ಗೊಬ್ಬರದ ಅಭಾವ ಇಲ್ಲ ಆದರೆ ಎಷ್ಟು ಗೊಬ್ಬರ ಬೇಕೋ ಅಷ್ಟು ಗೊಬ್ಬರನ ಕೇಂದ್ರ ಸರ್ಕಾರದಿಂದ ಕೊಡಲಿಕ್ಕೆ ಆಗಿಲ್ಲ ಆರು ಲಕ್ಷದ ಎಂಬತ್ತೆರಡು ಸಾವಿರ ಲಕ್ಷ ಟನ್ನ ನಮಗೆ ಕೊಡಬೇಕಾಗಿತ್ತು ಆದರೆ ಅವರು ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಕೇವಲ ಐದು ಲಕ್ಷದ ಇಪ್ಪತ್ತೇಳು ಸಾವಿರ ಮೆಟ್ರಿಕ್ ಟನ್ ಗೊಬ್ಬರ ನಾನು ಪತ್ರ ಬರೆದಿದ್ದೀನಿ ಪತ್ರ ಬರೆದಿದ್ದೀನಿ ರೈತರಿಗೆ ಈ ಸಾರಿ ಮುಂಗಾರು ಮಳೆ ಮೊದಲೇ ಬಿತ್ಬದೆ ಜಾಸ್ತಿ ಬಿತ್ತನೆ ಮಾಡಿದ್ದಾರೆ ರೈತರು ಗೊಬ್ಬರ ಬೇಕಾಗ್ತದೆ ಸರಬರಾಜು ಮಾಡಿ ಅಂತೇಳಿ ಅವರು ಪತ್ರ ಬರೆದಿದ್ದಾರೆ ನಾನು ಪತ್ರ ಬರೆದಿದ್ದೀನಿ ಅದಕ್ಕೋಸ್ಕರ ರಾಜಕೀಯವಾಗಿ ಉಪಯೋಗಿಸ್ಕೊಳ್ತಕ್ಕಂಥದ್ದು ನಾವು ಈ ವಿಜೇಂದ್ರನಿಂದ ಪಾಠ ಕಲಿಯಬೇಕಾ ಅವರಪ್ಪ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರುವಾಗ ಅವೇರಿನಲ್ಲಿ ಗೊಬ್ಬರ ಕೊಡ್ಲಿಲ್ಲ ಬೀಜ ಕೊಡ್ಲಿಲ್ಲ ಅಂತೇಳಿ ಇಬ್ಬರು ರೈತರನ್ನ ಗೋಲಿ ಬಾರ್ ಮಾಡಿ ಸಾಯಿಸಿದ್ರು ಆಚಿಕೆ ಆಗಲ್ಲ ಇವರಿಗೆ ಇಬ್ಬರು ರೈತರನ್ನ ಸಾಯಿಸಿದ್ರು ಇವರು ರಾಜಕೀಯಕ್ಕೋಸ್ಕರ ಮತ್ತೆ ಹರಿಯಾಣ ಮಧ್ಯಪ್ರದೇಶದಲ್ಲಿ ಇವ್ರದೇ ಪಕ್ಷದ ಸರ್ಕಾರ ಇದೆ ಅಲ್ಲಿ ಗೊಬ್ಬರ ಇಲ್ಲ ಯೂರಿಯಾ ಇಲ್ಲ ಡಿಎಪಿ ಇಲ್ಲ ನಾಚಿಕೆ ಆಗಲ್ಲ ನಿಮಗೆ ಇದು ರಾಜ್ಯ ಸರ್ಕಾರ ತಯಾರು ಮಾಡೋದಲ್ಲ ಗೊಬ್ಬರನ ಮತ್ತೆ ನಾವು ಕೊಡೋದೆಲ್ಲ ಗೊಬ್ಬರನ ಕೇಂದ್ರ ಸರ್ಕಾರದಿಂದ ಕೊಟ್ಟರೆ ನಾವು ಕೊಡ್ತೀವಿ ನಮ್ದು ಸರಬರಾಜ್ ಮಾಡದಷ್ಟೇನೆ ಗೊಬ್ಬರ ತಯಾರು ಮಾಡೋರು ಗೊಬ್ಬರ ಕೊಡೋರು ಕೇಂದ್ರ ಸರ್ಕಾರದವರು ಅಷ್ಟು ಗೊತ್ತಾಗಲ್ಲ ಅವ್ರಿಗೆ ಅದ್ರ ಬದಲು ಇಲ್ಲಿ ಚಳುವಳಿ ಮಾಡ್ತಾರಂತೆ ಚಳುವಳಿ ಮಾಡ್ತಾರಂತೆ ಅದ್ರ ಬದಲು ಪಿಗಳಿಗೆಲ್ಲ ಪತ್ರ ಬರೆದಿದ್ದಾರೆ ಕೃಷಿ ಸಚಿವರು ಎಂಪಿಗಳು ವಿಜಯೇಂದ್ರ ಅವರು ಅಶೋಕ್ ಅವರು ನಾರಾಯಣ ಸ್ವಾಮಿ ಅವರು ಅವರೆಲ್ಲರೂ ಹೋಗ್ಲಿ ನಡ್ಡಾ ಅವ್ರ ಹತ್ರ ಕೂತ್ಕೊಂಡು ಗೊಬ್ಬರ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡಲಿ ನಾನು ಪತ್ರ ಬರೆದು ಒಂದು ವಾರದ ಮೇಲಾಯ್ತು ಇವತ್ತಿನವರಿಗೆ ಉತ್ತರ ಇಲ್ಲ ಇವತ್ತಿನವರಿಗೆ ಗೊಬ್ಬರ ಕೊಟ್ಟಿಲ್ಲ